ಫೆಬ್ರವರಿ ಎಂಟನೇ ತಾರೀಕಿನಿಂದ ಬಜೆಟ್ ಅಧಿವೇಶನ ಆರಂಭ ಆಗ್ತಾ ಇರುವಂತಹ ಹಿನ್ನೆಲೆಯಲ್ಲಿ ನಾಳೆ ಬಜೆಟ್ ಬಗ್ಗೆ ಚರ್ಚಿಸೋದಕ್ಕೆ ಕಾಂಗ್ರೆಸ್ ಸಚಿವರ ಸಭೆಯನ್ನ ಕರೆಯಲಾಗಿದೆ. ಸಭೆಗೆ ಕಾಂಗ್ರೆಸ್ ಸಚಿವರನ್ನ ಮಾತ್ರ ಕರೆಯಲಾಗಿದೆಯಂತೆ. ಹಾಗೆ ಎಲ್ಲಾ ಶಾಸಕರು ಸಂಪರ್ಕದಲ್ಲಿದ್ದಾರೆ, ಯಾರು ಎಲ್ಲೂ ಹೋಗಿಲ್ಲ ಅಂತ ರಾಯಚೂರಿನಲ್ಲಿ ಮಾಜಿ ಸಿಎಂ ಸಿದ್ದರಾಮಯ್ಯ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ನಾಡಿನಿಂದ ಬಜೆಟ್ ಅಧಿವೇಶನ ಆರಂಭ ಆಗ್ತಾ ಇದೆ. ಈ ಕಾರಣಕ್ಕಾಗಿ ಬಜೆಟ್ ಬಗ್ಗೆ ಚರ್ಚೆ ನಡೆಸುವಂತ ನಿಟ್ಟಿನಲ್ಲಿ ಎಲ್ಲಾ ಸಚಿವರನ್ನ ಕರೆಯಲಾಗಿದೆಯಂತೆ. ಅಲ್ಲೂ ಕೂಡ ನಾವು ಗಮನಿಸಿದೀವಿ, ಇಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದ ಸಚಿವರಿಗೆ ದಿನಾಂಕ ಐದು ಎರಡು ಎರಡ್ ಸಾವಿರದ ಹತ್ತೊಂಬತ್ತರ ಮಂಗಳವಾರದಂದು ಸಂಜೆ ಏಳು ಗಂಟೆಗೆ ಕಾವೇರಿ ನಿವಾಸದಲ್ಲಿ ಭೋಜನಾಕೂಟವನ್ನು ಏರ್ಪಡಿಸಲಾಗಿದೆ ಅನ್ನುವಂಥದ್ದನ್ನ ಇಲ್ಲಿ Siddaramaiah ನವರು ತಮ್ಮದೇ ಲೆಟರ್ ಹೆಡ್ನಲ್ಲಿ ಬರೆದು ಕಳಿಸ್ಕೊಟ್ಟಿದ್ದಾರೆ. ಶಾಸಕರನ್ನ ಯಾರನ್ನೂ ಕರೆದಿಲ್ಲ ಅನ್ನುವಂಥದ್ದನ್ನು ಕೂಡ ಹೇಳಿದ್ದಾರೆ.
ಶಾಸಕರಿಗಿಲ್ಲ. ಯಾರು ಹೇಳಿದ್ರು ಶಾಸಕರಿಗೆ ಅಂತ? ನಾನು ಬಜೆಟ್ ಬಗ್ಗೆ ಚರ್ಚೆ ಮಾಡೋಕ್ಕೆ ನಮ್ಮ ಮಿನಿಸ್ಟರ್ಗಳು ಮಾತ್ರ ಕರೆದಿದ್ದೀನಿ ಅಷ್ಟೇ, ನಮ್ಮ ಪಾರ್ಟಿ ಮಿನಿಸ್ಟರ್ಗಳನ್ನ.
ಸರ್, ಈಗ ಎಲ್ಲ ಶಾಸಕರು ಬರ್ತಾರೆ ಅನ್ನೋ ನಂಬಿಕೆ ಇದೆನಾ ಸರ್? ಕೆಲ ನಾಲ್ಕು ಜನ ಶಾಸಕರು ಇನ್ನೂ ಕೂಡ ನಿಮ್ಮ ಸಂಪರ್ಕದಲ್ಲಿ ಇಲ್ಲ.
ಇನ್ನೇನ ಎಲ್ಲ ಬಂದಿದೆ, ಬಟ್ ಅವರೆಲ್ಲ ನಮ್ಮ ಸಂಪರ್ಕದಲ್ಲಿದ್ದಾರೆ. ಹಾಂ, ಎಲ್ಲ ಎಲ್ಲ ಎಲ್ಲರೂ ನಮ್ಮ
ದಯಮಾಡಿ ಸರಿ ಪ್ಲೀಸ್, ವೆಹಿಕಲ್ ಇದೆ.